ನನ್ನ ಬಗ್ಗೆ ಏನಾದರೂ ಮಾಡ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾಡಿದ್ರೆ ನನಗಾಗಲ್ಲ.
ಹ್ಮ್
ನಾಚ್ಕೊಂಡು ಹೆಂಗೂ ಮಾತಾಡಿ ಅದು ಅದು ಓಕೆ ಮಾಡ್ತಾಳೆ, ಆ ಟೇಕ್ ಓಕೆ ಮಾಡ್ತಾಳಲ್ಲ.
ಹ್ಮ್
ಸೊ ಅದಕ್ಕೆ ಹಂಡ್ರೆಡ್ಗೆ ಟೂ ಹಂಡ್ರೆಡೇ ಕೊಡ್ತೀನಿ. ಅಪ್ಪ ಜನ ನನ್ನ ನೋಡಬೇಕು ಅಂದರೆ ಥಿಯೇಟ್ರಿಗೆ ಬರಬೇಕು, ಇಲ್ಲ ಟಿ ವಿ ಮುಂದೆ ಕೂತ್ಕೋಬೇಕು.
ಹ್ಮ್
ನಿಮ್ಮನ್ನು ನೋಡಬೇಕು ಅಂದರೆ ಬಾತ್ರೂಮಲ್ಲೂ ನೋಡ್ಬಿಡ್ಬೋದು ಕಣೋ.
ಹ್ಮ್
ನನ್ನನ್ನು ಇಷ್ಟಪಡೋದು, ನನ್ನ ರೀಲ್ಸ್ ಇಷ್ಟಪಡೋರು. ಸೊ ನನ್ನ ಹತ್ರ ಕಂಟೆಂಟ್ ಇದ್ದರೆ, ಒಳ್ಳೆ ಕಾಮಿಡಿ ಇದ್ದರೆ ಲೈಕು ಫಾಲೋ ಇದು ಲೈಕು ಮತ್ತು ಕಮೆಂಟ್ ಹಾಕ್ತಾರೆ.
ಹ್ಮ್ ಹ್ಮ್ ಸೊ ಹಿಂಗೆ ರೀಲ್ಸ್ ಮಾಡ್ತಾ ಮಾಡ್ತಾ ಲಕ್ಷಣ ಧಾರಾವಾಹಿಯಲ್ಲೂ ಕಾಣಿಸ್ಕೊಂಡ್ರಿ.
ಇಲ್ಲಾಂದರೆ ಆ ಕಡೆ ತಿರುಗು ನೋಡೋದಿಲ್ಲ, ಬಿಟ್ಟೇ ಬಿಡ್ತಾರೆ.
ಅದಾದ್ಮೇಲೂ ಸೀರಿಯಲ್ ಸಿನಿಮಾ ಅಂತ ಏನಾದ್ರು ಮಾಡಿದ್ರಾ?
ಇಲ್ಲ, ನಾನು ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್
ಸೊ ಈ ವೇದಿಕೆನೇ ನಂಗೆ ತುಂಬಾ ಚೆನ್ನಾಗಿದೆ.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ಕೊಡಲ್ಲ.
ಹ್ಮ್
ಸೊ ಅದಾದಮೇಲೂ ಹೋಗಿ ನಮ್ಮ ಮೇಲಧಿಕಾರಿಗಳೆಲ್ಲ ಕೇಳಿದೆ, ಈ ಥರ ನನಗೆ ಸೀರಿಯಲಲ್ಲಿ ಕಿರುತೆರೆ ಚೆ ಬೆಳ್ಳಿತೆರೆಯಲ್ಲಿ ನನಗೆ ಅವಕಾಶ ಸಿಗ್ತಿದೆ, ಹೋಗ್ಲಾ ಮೇಡಮ್ ಅಂತ ಕೇಳಿದೆ. ಬೇಡ ರೀ, ಡಿಪಾರ್ಟ್ಮೆಂಟ್ ಹೋದ್ಮೇಲೆ ಮಾಡಿ, ಬೇಕಾದ್ರೆ ನೀವು ಏನು ಫೋನಲ್ಲಿ ರೀಲ್ಸ್ ಎಲ್ಲ ಮಾಡ್ತಾಯಿದ್ದೀರಾ ಅದು ಮಾಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ, ಬೇಕಾದರೆ ಡಿಪಾರ್ಟ್ಮೆಂಟ್ ಬಗ್ಗೆನೂ ಮಾಡಿ, ಚೆನ್ನಾಗಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ, ಅದು ನಮಗೂ ತುಂಬ ಖುಷಿ ಕೊಟ್ಟೈತೆ.
ಹ್ಮ್
ಸೊ ಮುಂದೆ ಅದು ಯಾವುದೋ ಹೋಗಬೇಡಿ ಅಂತಲೂ ಹೇಳಿದ್ದಾರೆ. ಸೊ ನನಗೆ ಇಷ್ಟ ಇಲ್ಲ, ದೊಡ್ಡ ಅವಕಾಶ ಸಿಕ್ಕಿದ್ರೆ ಇದು ಬಿಟ್ಟರೆ ನನಗೆ ಅಲ್ಲಿ ಅನ್ನ ಕೊಡ್ತದೆ ಅನ್ನೋ ಗ್ಯಾರಂಟಿ ಇದ್ದರೆ ಖಂಡಿತ ಹೋಗ್ತೀನಿ.
ಹ್ಮ್ ಹ್ಮ್ ಸೋಷಿಯಲ್ ಮೀಡಿಯಾ ಕಾಲ ಇದು. ಸೋಷಿಯಲ್ ಮೀಡಿಯಾದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅಂತ ನಿಮ್ಗನ್ಸುತ್ತೆ?
ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಏನು ಡಿಫ್ರೆನ್ಸು ನನಗೆ?
ಅಂದ್ರೆ ಲಾಭಗಳೇನು, ನಷ್ಟಗಳೇನು ಅಂತ ನಿಮ್ಗನ್ಸುತ್ತೆ?
ಹ್ಞೂ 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 ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆಯದು ಐತೆ, ಕೆಟ್ಟದ್ದು ಐತೆ, ಹಾಳಾಗೋಕ್ಕೂ ಐತೆ.
ಹ್ಮ್ ಹ್ಮ್
ಅಂದರೆ ನಾವು ಈ ಸೋಷಿಯಲ್ ಮೀಡಿಯಾನ ಒಳ್ಳೆತನಕ್ಕೆ ಯೂಸ್ ಮಾಡ್ಕೋಬೇಕು, ಅದರಿಂದ ನಾವು ಲಾಭ ಪಡಿಬೇಕು, ಆಯಿತಾ?
ಹ್ಮ್ ಹ್ಮ್
ಸೊ ಯಾವುದೇ ಕಾರಣಕ್ಕೂ ಯಾವುದೋ ಯಾವನೋ ಒಬ್ಬ ಹೇಳ್ತಾನೆ, ಇದು ಆಡ್ಲಾ, ಇದು ಲಿಂಕ್ ಐತೆ ಹೋಗ್ಲಾ, ಅದು ಇಲ್ಲೋ ದಿನಕ್ಕೆ ಅಲ್ಲ ಹೇಳ್ತಾರೆ, ದಿನಕ್ಕೆ ಐದು ಸಾವಿರ ಆರು ಸಾವಿರ ರೂಪಾಯಿ ದುಡಿಬೋದಂತೆ.
ಹ್ಮ್ ಹ್ಮ್
ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ದುಡಿಯಂಗಿದ್ದಿದ್ರೆ ನೀವು ಯಾಕೆ ಮೇಡಮ್ ಇಲ್ಲಿ ಬಂದು ಕೂತ್ಕೋತಾ ಇದ್ರಿ, ನಾನು ಯಾಕೆ ಮೇಡಮ್ ಇಲ್ಲಿ ಬಂದು ಕೂತ್ಕೋತಿದ್ದೆ, ಬಿಸಿಲಲ್ಲಿ ಏನೇ ಕೆಲಸ ಮಾಡ್ಬೇಕು, ಐದು ಸಾವಿರ ರೂಪಾಯಿ ಮನೇಲಿ ಕೂತ್ಕೊಂಡು ಆರಾಮಾಗಿ ಊಟದ ಟೈಮ್ ಊಟ ಬರುತ್ತೆ, ತಿಂಡಿ ಟೈಮ್ ತಿಂಡಿ, ಕಾಫಿ ಟೈಮ್ ಟೈಮ್ ನೀರು ಬೇಕಾ, ಏ ಒಬ್ಬನ ಕೆಲಸನೇ ಇಟ್ಕೊಡ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಹುಡುಗ ನನ್ನ ಜೊತೆ ಒಬ್ಬ ಹುಡುಗ ಇದ್ದಾನೆ, ಬರೀ ಹದಿನೈದು ಸಾವಿರ ರೂಪಾಯಿಗೆ ಕೆಲಸ ಹುಡುಕ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು? ಎರಡೂವರೆ ತಿಂಗಳಿಂದ ಎರಡೂವರೆ ತಿಂಗಳಿಂದ ಹದಿನೈದು ಸಾವಿರ ರೂಪಾಯಿಗೆ ದಿನಕ್ಕೆ ಐದು ಸಾವಿರ ರೂಪಾಯಿ ಮನೇಲಿ ದುಡಿಬೋದು, ಮೂರೇ ದಿನಕ್ಕೆ ಆಯ್ತು.
ಹ್ಮ್ ಹ್ಮ್
ಏನು ಅಷ್ಟು ನಂಬದ್ ನಂಬದ್ ನಂಬಬೇಕಲ್ವಾ, ಎಲ್ಲನೂ ನಂಬಕ್ಕಾಗತ್ತಾ?
ಹೌದು ಹೌದು ನಿಜ.
ಅದು ಈ ಎಷ್ಟನೇ ಯುಗ ಇದು, ಯಾವುದು ನಂಬಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಜನಗಳು ಹೆಂಗೆ ರಿಯಾಕ್ಟ್ ಮಾಡ್ತಾರಲ್ವಾ.
ಹ್ಮ್ ಹ್ಮ್
ಸೊ ಸೋಷಿಯಲ್ ಮೀಡಿಯಾ ಯಾವುದೇ ಕಾರಣಕ್ಕೂ ಒಳ್ಳೆತನ. ಯಾವನೋ ಒಬ್ಬ ಏನೋ ಹೇಳ್ದ, ಇಲ್ಲಿಗೆ ಬಾ, ಇಲ್ಲಿ ಹೋಗು, ನಿನಗೆ ಈ ಹತ್ತು ಲಕ್ಷ ಲಾಭ ಇದು ಸಾಲ ಕೊಡ್ತೀನಿ, ಅದೇನಾರ ಬಿಸ್ನೆಸ್ ಮಾಡು, ಸ ಹತ್ತು ಲಕ್ಷ ಲಾಭ ಕೊಡಬೇಕು, ಇದು ಸಾಲ ಕೊಡ್ತೀನಿ ಅಂದರೆ ಅವ್ನಿಗೆ ಐವತ್ತು ಲಕ್ಷ ರೂಪಾಯಿ ಆಸ್ತಿ ಇರಬೇಕು ಅಲ್ವಾ, ಆಸ್ತಿ ಮೇಲೆ ಸಾಲ ಕೊಡಬೇಕು.
ಹ್ಮ್ ನಿಜ.
ಸುಮ್ಮನೆ ಏನಿಲ್ಲದವ್ರಿಗೆ ಐವತ್ತು ಲಕ್ಷ ಸಾಲ ಕೊಡ್ತಾರೆ ಅವರು?
ಹೌದು.
ಕೊಡಲ್ಲ, ನೂರು ರೂಪಾಯಿನೂ ಕೊಡಲ್ಲ. ನಾನು ಒಂದ್ಸಲ ಯಾವ ಮಾರಿದ್ದೀನಿ, ನಲ್ವತ್ತು ಸಾವಿರ ರೂಪಾಯಿನ ಯಾವ ಮಾರಿಬಿಟ್ಟಿದ್ದೀನಿ. ಬ್ಯಾಂಕ್ ಮ್ಯಾನೇಜರ್ ನಾನು ಕಾಲ್ ಬ್ಯಾಂಕ್ ಮ್ಯಾನೇಜರ್ ಕಾಲ್ ಮಾಡಿದ್ರ, ಸರ್ ಹೇಳಿ ಸರ್, ಅದು ಅರ್ಲಿ ಮಾರ್ನಿಂಗ್ ಏಳು ಗಂಟೆಗೆ ಅರ್ಲಿ ಮಾರ್ನಿಂಗ್ ಏಳು ಗಂಟೆಗೆ ಬ್ಯಾಂಕ್ ಮ್ಯಾನೇಜರ್ ನನ್ನ ನೆನ್ಸ್ಕೊಂಡು ಎಷ್ಟು ಜನ ಅಕೌಂಟ್ ಐತೆ, ನನಗೆ ಯಾಕೆ ಮಾಡ್ತಾರೆ ಅಂತ ಹಂಗೂ ಡೌಟು.
ಹ್ಮ್
ಆಮೇಲೆ ಇಲ್ಲ ಸರ್ ನಿಮ್ದು ಇದಾಗಿದೆ, ಒಂದು ಸ್ವಲ್ಪ ಪಿನ್ ಹೇಳ್ತೀರಾ, ನಿಮ್ಮ ನಂಬರ್ ಹೇಳಿದ್ರೆ ಅದು ನಂಬರ್ ಹೇಳಿ ಕಾರ್ಡ್ ನಂಬರು ಪಿನ್ ಹೇಳ್ತೀರಾ, ಪಿನ್ನ ನನ್ನ ಪಿನ್ ನಿಮ್ಗೆ ಯಾಕೆ ಸರ್, ಬಡಿ ಬರ್ತೀನಿ ಬ್ಯಾಂಕ್ಗೆ ಅಂತ. ಆಮೇಲೆ ಬ್ಯಾಂಕ್ ಹೋದರೆ ನಾನೆಲ್ಲಪ್ಪ ನೀನು ಕಾಲ್ ಮಾಡಿದೆ ಅಂತಾನೆ, ಇವನು ಹಿಂದಿಲಿ ಮಾತಾಡ್ತಾನೆ.
ಹ್ಮ್
ಸೊ ಈ ಥರ ಯಾವ ಮಾಸ ಇರ್ತಾರೆ ನೋಡಿ, ಯಾವ ಮಾಡಕ್ಕೆ ಹೋಗ್ಬೇಡಿ. ನೀವೇನು ಜೀವನ ಮಾಡ್ತೀರಾ, ನಾನು ಇಷ್ಟೇ ಹೇಳೋದು, ಯಾವುದು ನಂಬಬೇಕು ಯಾವುದು ನಂಬಾರ್ದು ಅದನ್ನು ಸ್ವಲ್ಪ ಯೋಚನೆ ಮಾಡಿ. ಯಾವನೋ ಕರ್ದ ಅದು ಮಾಡು ಅಂದರೆ ಇಲ್ಲಿಗೋಗು ಅಲ್ಲಿಗೋಗು, ದಿನಕ್ಕೆ ಐದು ಸಾವಿರ ಹತ್ತು ಸಾವಿರ ದುಡಿಬೋದು, ದಿನಕ್ಕೆ ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು, ಯೋಚನೆ ಮಾಡಿ ಕೂತ್ಕೊಂಡು ಅವನು ಏನೇ ನಗ್ನಗ್ತಾ ಹೇಳ್ಬೋದು, ಅವ್ನು ನಿಮ್ಮನ್ನು ನಿಜವಾಗ್ಲೂ ನಗ್ನಗ್ತಾ ಹೇಳ್ತವನೆ ಅಂದರೆ ನಿಮ್ಮನ್ನು ಅಲ್ಲೇ ತಿಳ್ಕೊಳ್ಳಿ, ನಿಮ್ಮನ್ನು ಯಾವುದೋ ಒಂದು ಆಳು ಬಾವಿಗೆ ತಳ್ಬಿಡ್ತಾನೆ ಅಂತ ಅನ್ಕೊಬಿಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಎಲ್ಲೂ ಮೋಸ ಹೋಗೋಕೆ ಹೋಗ್ಬೇಡಿ. ನೀವೇನು ಸಂಪಾದನೆ ಮಾಡ್ತೀರ, ದಿನಕ್ಕೆ ಐನೂರು ರೂಪಾಯಿ ದುಡೀರಿ, ನೆಮ್ಮದಿ ಹುಡಿಕೊಳ್ಳಿ. ಐನೂರು ರೂಪಾಯಿ ನಿಮ್ಗೆ ಏನು ಸೇವ್ ಮಾಡ್ಬೇಕು ಮಾಡ್ಕೊಳ್ಳಿ, ನಿಮ್ಗೆ ಏನು ಖರ್ಚು ಬೇಕು ಮಾಡ್ಕೊಳ್ಳಿ, ನೀವೇನಾದ್ರು ತಗೋಬೇಕು ಅಂತ ಅಂದ್ಕೊಂಡಿದ್ದ ಕೂಡಿಟ್ಕೊಂಡು ತಗೊಳ್ಳಿ, ನಿಮ್ಮ ಆಸೆನ ನೆರವೇರಿಸ್ಕೊಳ್ಳಿ. ಯಾರೂ ಬರಲ್ಲ ಈಗಿನ ಟೈಮಲ್ಲಿ, ಯಾರು ಯಾರಿಗೂ ಆಗಲ್ಲ, ಯಾವುದೇ ಕಾರಣಕ್ಕೂ ನೀವೇ ದುಡಿಬೇಕು, ನೀವೇ ತಿನ್ನಬೇಕು, ನೀವೇ ನಿಮ್ಮ ಹೆಂಡತಿ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ನಂಬಿದವ್ರನ್ನ ನೀವೇ ಸಾಕ್ಬೇಕು ಅಷ್ಟೇ.
ಎಸ್, ಸೊ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳ ಪ್ರಮುಖರು ನಿಮ್ಮ ರೀಲ್ಸ್ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅಂತಂದರೆ ನಾನು ಒಡೆಯ ಪಿಕ್ಚರ್ದು ಒಂದು ಪ್ರಮೋಷನ್ ಮಾಡಿದೆ.
ಹ್ಮ್
ಆವಾಗ ನಾನು ನಿಜ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಬಂದಮೇಲೆ ನಾನು ಇಂಗ್ಲೀಷ್ ಒಂದು ಸ್ವಲ್ಪ, ಅಂದರೆ ಇಂಗ್ಲೀಷ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಫಾರ್ವರ್ಡ್ ಆಗಿದ್ದು, ಹಾಗೆ ಇಂಗ್ಲೀಷು ಗೊತ್ತಾಗಿದ್ದು.
ಹ್ಮ್
ಆವಾಗ ಕನ್ನಡ ಬಿಟ್ಟರೆ ನನಗೆ ಏನು ಬರ್ತಿರ್ಲಿಲ್ಲ, ಅರ್ಥ ಮಾಡ್ಕೋತೀನಿ ಇವಾಗ ಬೇರೆ ಭಾಷೆನ ಚೆನ್ನಾಗಿ ಅರ್ಥ ಮಾಡ್ಕೋತೀನಿ ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ.
ಹ್ಮ್
ಅವಾಗ ನನಗೆ ಏನಂದರೆ ಕೆಲ್ಸಕ್ಕೆ ಬರಬೇಕು, ಕೆಲಸ ಮುಗಿಸ್ಕೋಬೇಕು, ಊರಿಗೆ ಹೋಗ್ಬೇಕು.
ಹ್ಮ್
ಹದ್ ಹದಿನಾಲ್ಕು ಹದಿನೈದು ವರ್ಷ ಆಯಿತು ನಾನು ಕೆಲ್ಸಕ್ಕೆ ಸೇರಿ.
ಹ್ಮ್
ಅದಾದಮೇಲೆ ನಾನು ಎಂಟು ಒಂಬತ್ತು ವರ್ಷ ಆಗಿರಬೇಕು ರೀಲ್ಸಿಗೆ ಬಂದು ವೀಡಿಯೋ ಮಾಡೋಕ್ಕೆ. ಸೊ ಅದಕ್ಕಿಂತ ಮುಂಚೆ ನನಗೇನು ಗೊತ್ತಿಲ್ಲಮ್ಮ, ಗದ್ದೆ ಕೆಲಸ ಮಾಡ್ಕೋತಿದ್ದೆ, ಕೂಲಿ ಇಸ್ಕೋತಿದ್ದೆ, ಮನೆಗೆ ಬರ್ತಿದ್ದೆ, ಬೇರೆ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹ್ಮ್ ಹ್ಮ್
ಮುಯ್ಯಾಳುಗಳು ನಮ್ಮ ಹತ್ರ ಬರೋರು, ನಾವು ಅಲ್ಲಿಗೆ ಹೋಗ್ತಿದ್ವಿ, ಅವ್ರ ಕೆಲಸ ಅವ್ರ ಗದ್ದೆ ಕೆಲಸ ನಾವು ಮಾಡ್ತಿದ್ವಿ, ನಮ್ಮ ಗದ್ದೆ ಕೆಲಸ ಅವ್ರು ಮಾಡ್ತಾಯಿದ್ರು.
ಹ್ಮ್
ಈ ಥರ ಕೆಲಸ ಮಾಡ್ಕೊಂಡು ಅಷ್ಟು ಬಿಟ್ಟರೆ ಬೇರೆ ಪ್ರಪಂಚನೇ ನನಗೆ ಗೊತ್ತಿಲ್ಲ.
ಹ್ಮ್
ನಾನು ಪ್ರಪಂಚ ಗೊತ್ತಾಗಿದೆ ಸೋಷಿಯಲ್ ಮೀಡಿಯಾ ಬಂದಮೇಲೆ.
ಹ್ಮ್
ಜನ ಹೆಂಗಿರ್ತಾರೆ, ಹೆಂಗೆಂಗೆಲ್ಲ ಇರ್ತಾರಪ್ಪ, ಅಯ್ಯಯ್ಯಪ್ಪ, ಇಷ್ಟು ನನಗೆ ಆಮೇಲೆ ನನಗೆ ಗೊತ್ತಾಗಿದ್ದು. ಬೆಂಗಳೂರಲ್ಲಿ ಹಿಂಗೆ, ಬೆಂಗಳೂರು ಅಂತಲ್ಲ, ಇಡೀ ಇದರಲ್ಲೆಲ್ಲ ಹಿಂಗೆ ಇರ್ತಾರೆ, ಒಬ್ರಿಗೂ ಒಂದೊಂದು ಥರ ಇರ್ತಾರೆ. ಅಪ್ಪ ಸಾಕು, ನಾವು ಹೆಂಗಿರ್ಬೇಕು ಹಂಗಿದ್ದೀವಿ ಮೇಡಮ್, ಸಾಕು, ಹೆಂಗೋ ಲೈಫಲ್ಲಿ ಊಟ ತಿಂಡಿ ಈಸಿಯಾಗಿ ಹೋಗ್ತಾ ಇದೆ, ಹೆಂಗೋ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಸೊ ಒಡೆಯ ಇದ್ರ ಬಗ್ಗೆ ಹೇಳ್ತಾ ಇದ್ರಿ, ಒಡೆಯ ಸಿನಿಮಾ ಪ್ರಮೋಷನ್.
ಒಡೆಯದು ಓಕೆ, ಅದು ನಾನೆಲ್ಲೋ ಹೋಗ್ಬಿಟ್ಟೆ.
ಹ್ಮ್
ಒಡೆಯ ಸಿನಿಮಾದು ಪ್ರಮೋಷನ್ ಅಂತ ಹೇಳಿದ್ನಲ್ಲ, ಸೊ ಒಡೆಯ ಸಿನಿಮಾದು ಒಂದು ರೀಲ್ಸ್ ಮಾಡಿದೆ, ಒಂದು ಟಿಕ್ ಟಾಕ್ ವಿಡಿಯೋ ಮಾಡಿದೆ.
ಹ್ಮ್
ಆಗ ಟಿಕ್ ಟಾಕಲ್ಲಿ ಇದ್ದಾಗ ಒಡೆಯ ಸಿನಿಮಾ ರಿಲೀಸ್ ಆಗಿದ್ದು.
ಹ್ಮ್
ದರ್ಶನ್ ಸರ್, ದರ್ಶನ್ ಸರ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಎಲ್ಲರೂ ಇಷ್ಟ ಕನ್ನಡ ಚಿತ್ರರಂಗದಲ್ಲಿ.
ಹ್ಮ್
ಸೊ ಮನ್ಸಲ್ಲಿ ಒಬ್ರಿಗೆ ತಾನೇ ಜಾಗ ಕೊಡೋಕ್ಕಾಗುತ್ತೆ. ದರ್ಶನ್ ಅಂದರೆ ನನಗೆ ತುಂಬ ತುಂಬಾ ಇಷ್ಟ.
ಹ್ಮ್
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಂದರೆ ತುಂಬ ಇಷ್ಟ. ಸೊ ಪ್ರತಿ ವರ್ಷ ಅವರು ಬರ್ತಡೇಗೆ ಹೋಗ್ತೀನಿ, ಪ್ರತಿ ವರ್ಷ ಮಿಸ್ ಮಾಡ್ದೇ ಹೋಗ್ತೀನಿ ಹೋಗ್ತೀನಿ ಯಾವುದೋ ಒಂದು ಮೂಲೆಯಲ್ಲಿ ಕೂತು ನಿಂತ್ಕೊಂಡು ನೋಡ್ಕೊಂಡು ಮುಖ ನೋಡ್ಕೊಂಡಾದ್ರೂ ಬಂದ್ಬಿಡ್ತೀನಿ.
ಹ್ಮ್
ಸೊ ಆಗ ಒಡೆಯ ಸಿನಿಮಾ ಇನ್ನಾಡಿದ್ದು ಬರ್ತಡೇ, ಹದಿನಾರನೇ ತಾರೀಕು ಬರ್ತಡೆ. ಸೊ ಹೆಂಗೆ ಮಾಡೋದು, ಏನಾದರೂ ಒಂದು ಮಾಡಬೇಕಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಒಂದು ರೀಲ್ಸ್ ಮಾಡಿದೆ.
ಹ್ಮ್
ಅದು ಸಖತ್ತಾಗಿ ಬಂತು. ನಾನು ಜೈಲಲ್ಲಿ ಇರ್ತೀನಿ, ನಾನು ನಾಡಿದ್ದು ನನ್ನನ್ನು ನೇಣು ಹಾಕ್ತಾರೆ.
ಹ್ಮ್ ಹ್ಮ್
ಸೊ ಆ ಕಡೆ ಈ ಕಡೆ ಸ ಇವರು ಎತ್ಕೊಂಡು ಹೋಗ್ತಾರಲ್ಲ, ಅವ್ರ ಹೆಸರು ಸ್ಕ್ವಾಡ್ಗಳ ಏನು ಪೊಲೀಸ್ ನಿಂತಿರ್ತಾರೆ, ಎತ್ಕೊಂಡು ಏಯ್ ನೀನು ಕೊಡೆ ಆಸೆ ಏನಪ್ಪ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಒಡೆಯ ಸಿನಿಮಾ ನೋಡಬೇಕು. ಏಯ್ ಹಂಗೆಲ್ಲ ಹೊರಗಡೆ ಬಿಡಲ್ಲ ಅಂತ.
ಹ್ಮ್
ಸರ್ ಕೇಳಿ ಸರ್, ವಾರ್ಡನ್ ಯಾರನ್ನ ಕೇಳಿ ನೋಡಿ ಸರ್, ಪ್ಲೀಸ್ ಸರ್, ನನ್ನ ಕೊನೆ ಆಸೆ ಅದೇ ಸರ್.
ಹ್ಮ್ ಹ್ಮ್
ಹಂಗೆಲ್ಲ ಬಿಡೋಕ್ಕಾಗಲ್ಲ, ಇರೋ ಒಂದು ನಿಮಿಷ ಕೇಳ್ಕೊಬತ್ತೀನಿ. ಅವ್ರು ಹೋಗ್ತಾರೆ, ಆಯಿತು ಬೇಗ ಹೋಗಿ ಕರ್ಕೊಬಂದ್ಬಿಡಿ ಅಂತ.
ಹ್ಮ್
thank you sir ಅಂತ ಅಂದ್ಬಿಟ್ಟೆ. ಆಗ ಫೆಬ್ರವರಿ ಹದಿನಾರು ಡಿ ಬಾಸ್ ಹುಟ್ಟಿದಬ್ಬ ಸಾಂಗ್ ಮಾಡಿದಾರಲ್ಲ, ಆ ಸಾಂಗ್ ಹಾಕ್ಬಿಟ್ಬಿಟ್ಟೆ.
ಹ್ಮ್
ಅದು ತೂಗುದೀಪ್ ದರ್ಶನ್ ಅನ್ನೋ ಗ್ರೂಪಲ್ಲಿ ಯಾರೋ ಸೆಂಡ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ತುಂಬಾ ರೀಚ್ ಆಗಿ ನೋಡಿದ್ರು ಖುಷಿ ಪಟ್ಟಿದ್ದಾರೆ.
ಹ್ಮ್
ಸೊ ನನ್ನ ಬಗ್ಗೆ ಮಾತಾಡಿದ್ದಾರೆ, ಅದು ನನಗೆ ವಿಷಯ ತಿಳಿಯಿತು.
ಹ್ಮ್ ಹ್ಮ್
ಸೊ ತುಂಬ ಖುಷಿ ಆಯಿತು. ಒಂದ್ಸಲ ಮನೆಗೆ ಹೋಗಿ ನೋ ಹತ್ರದಲ್ಲೇ, ತುಂಬ ಹತ್ರದಲ್ಲೇ ಭೇಟಿ ಮಾಡ್ಕೊಂಡು ಬಂದಿದ್ದು ಖುಷಿ ನೆನಪಿದೆ.
ಹ್ಮ್
ತುಂಬಾ ಖುಷಿ. Thank you, ಅಷ್ಟೇ ಸಾಕು.
<laughs> ನೀವ್ ಹೇಳಿದ್ರಿ ಆಗ್ಲೇ ಹತ್ತು ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇದೀನಿ, ಟಿಕ್ ಟಾಕ್ ಮಾಡ್ತಿದ್ರಿ, ರೀಲ್ಸ್ ಮಾಡ್ತಿದ್ರಿ. ಸೊ ನೀವು ಮಾಡಿರೋ ಇಷ್ಟು ವಿಡಿಯೋಸ್ ರೀಲ್ಸ್ಗಳಲ್ಲಿ ನಿಮಗೆ ಯಾವ್ದು ತುಂಬಾ ಮನ್ಸಿಗೆ ಹತ್ರವಾದದ್ದು?
ಮನ್ಸಿಗೆ ಹತ್ರ ಆಗಿದ್ದು ಅಂತ ಏನಿಲ್ಲ, ಎಲ್ಲೂ ಎಲ್ಲ ವೀಡಿಯೋಗಳು ಮನ್ಸಿಗೆ ಹತ್ರ ಆಗುತ್ತೆ. ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ವಿಡಿಯೋಸು.
ಒಂದ್ ಯಾವ್ದಾದ್ರು ಇದ್ ನನಗ್ ತುಂಬಾ ಇಷ್ಟನಪ್ಪ ಇಂಥದ್ದು ಅನ್ನೋಂಗಿದ್ರೆ?
ನಮ್ಮ ತಂದೆ ಹತ್ರ ದುಡ್ಡು ಕೇಳೋದು.
ಹ್ಮ್
ನಮ್ಮ ತಂದೆ ಹತ್ರ ನಮ್ಮಪ್ಪ ನಮ್ಮ ಪ ನಾವು ನಾನು ಇವಾಗ್ಲೂ ಇಷ್ಟು ದುಡಿತೀನಿ. ನಮ್ಮ ತಂದೆ ಹತ್ರ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಲಿ, ಯಾವುದಾದ್ರೂ ಮದುವೆಗೆ ಹೋಗಲಿ, ನೂರು ರೂಪಾಯಿ ಐವತ್ತು ರೂಪಾಯಿ ಇಸ್ಕೊಂಡೇ ಹೋಗೋದು.
ಹ್ಮ್ ಹ್ಮ್
ಇವಾಗ್ಲೂ ನಾನು ಊರಿಗೆ ಹೋಗ್ತೀನಿ, ಅಪ್ಪ ಏನು ಮದುವೆಗೆ ಹೋಯ್ತಾನೆ ಕೊಡ ಕೊಡ್ತಾರೆ, ತಗಲ್ಲ ಆಯಿತು ಅಂದ್ಬಿಟ್ಟು ಕೊಡ್ತಾರೆ. ಸೊ ಅದು ಒಂದು ರೀಲ್ಸ್ ಮಾಡಿ ನಮ್ಮ ತಂದೆ ಬಗ್ಗೆ ಒಂದು ಸಾಂಗ್ ಮಾಡಿ ಅಪ್ಲೋಡ್ ಮಾಡಿದೆ, ಅದು ತುಂಬಾ ಇಷ್ಟ. ನಮ್ಮಪ್ಪ ಇವಾಗ್ಲೂ ಒಂಥರ ಚೈಲ್ಡ್ ಮೈಂಡು, ಅಂದರೆ ಇನ್ನೂ ಮಗು ಥರ ಮನಸ್ಸು, ಆ ಥರ ಏನಿಲ್ಲ.
ಹ್ಮ್
ಅವರು ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀವಿ, ಇಟ್ಕೊಂಡಿರೋ ಚಿಲ್ಲರೆ ಅಂಗಡಿಯಲ್ಲಿ ವ್ಯಾಪಾರ ಮಾಡಿಕೊಂಡು ಅವ್ರ ಜೀವನ ಮಾಡ್ಕೊಂಡು ಚೆನ್ನಾಗಿದ್ದಾರೆ.
ಸೊ ಆ ತಂದೆ ಪ್ರೀತಿ ಸೆಂಟಿಮೆಂಟ್ ನ ತೋರಿಸೋ ಅಂತ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ.
ಹಾಂ, ಆ ಥರ. ಇಲ್ಲ, ನಮ್ಮ ತಂದೆ ಜೊತೆ ವೀಡಿಯೋ ಮಾಡಬೇಕು, ಟೈಮ್ ಇಲ್ಲ ಊರಿಗೆ ಹೋಗೋಕ್ಕೆ. ಹೋಗಿದಾಗ ನಮ್ಮ ತಂದೆ ಜೊತೆ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಬೇಕು, ಅವರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ದು. ಮೊನ್ನೆ ಮೊನ್ನೆ ಒಂದು ಮಂಡ್ಯ ಐದ ಫಿಲಮ್ದು ಒಂದು ಪ್ರಮೋಷನ್ಗೆ ಮಾಡಿದ್ದೆ. ನಮ್ಮ ಅಪ್ಪನ ಕೈಲೇ ಮಾತಾಡ್ಸಿದೆ, ಚಡ್ಡಿಲಿ ಹೋಗ್ತಿಲ್ಲ ಬಿಟ್ಟಿದೆ, ಪ್ಯಾಂಟ್ ಹಾಕೊಂಡು ಹೋಗು ಅಂತ ಹೇಳಿದೆ. ಚೆನ್ನಾಗಿ ಮಾತಾಡ್ತಾರೆ. ಸೊ ಅವ್ರ ಕೈಲೇ ಮಾಡಿಸ್ತೀನಿ. ನಮ್ಮ ತಂದೆ ಪಾತ್ರ ಚೆನ್ನಾಗಿರುತ್ತೆ. ನಮ್ಮ ತಂದೆ ಅಂದರೆ ತುಂಬ ಇಷ್ಟ.
ಓಕೆ, ಸೊ ನಿಮ್ಮನ್ನ ಇಷ್ಟಪಡೋ, ನಿಮ್ಮ ರೀಲ್ಸ್ಗೋಸ್ಕರನೇ ಅಂತಾನೆ ಕಾಯೋ ಅಂತ ಜನರಿಗೆ ಏನ್ ಹೇಳ್ತೀರಾ?
Thank you so much. ಎಲ್ಲ ಇವಾಗ ಏನು ಅಂತಂದರೆ, ಇವಾಗ ಏನು ಒಂದು ದೊಡ್ಡ ಹೋಟ್ಲಿಗೆ ಹೋಗ್ತಾ ಇದ್ದೀನೋ, ಒಂದು ಜಿ ಆರ್ ಎಸ್ಗೆ, ಒಂದು ಎಲ್ಲಾದ್ರೂ ಒಂದು ಒಳ್ಳೆ ವ್ಯಕ್ತಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೀನಿ, ಇವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಇಲ್ಲಿ ಬಂದು ನಾನು ಒಂದು ಮೀಡಿಯಾದಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತೀನಿ, ಅದಕ್ಕೆಲ್ಲ ಕಾರಣನೇ ನೀವು. ನಿಜವಾಗ್ಲೂ ನೀವಿಲ್ಲ ಅಂತಂದರೆ ಏನೂ ಆಗ್ತಿರ್ಲಿಲ್ಲ. ಸೊ ವಿಡಿಯೋ ನೋಡಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಇನ್ನು ಮುಂದೆನೂ ನನ್ನ ಕೈಯಲ್ಲಿ ಆದಷ್ಟು ಫ್ರೀ ಟೈಮಲ್ಲಿ ಒಳ್ಳೆ ಮೆಸೇಜ್ ಇರುವಂಥ, ಕಾಮಿಡಿ ಇರುವಂಥ ನಿಮ್ಮ ನಗಿಸ್ತಾನೆ ಇರ್ತೀನಿ. ನಾನು ಇರೋವರೆಗೂ ನಮಗೆ ನಗಿಸ್ತಾನೆ ಇರ್ತೀನಿ ಖಂಡಿತ. Thank you so much. ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು. ಮತ್ತೊಮ್ಮೆ thank you so much, love you.